ಇವತ್ತು ಈ ವಾಣಿಜ್ಯ ತೆರಿಗೆ ಇಲಾಖೆ ಕಚೇರಿ ಮುಂದೆ ಯಾಕೆ ಬಂದಿದ್ದೀವಿ ಅಂತಂದ್ರೆ, ನಾವೆಲ್ಲರೂ ಸಹಿತ ಅಡಿಕೆ ಬೆಳೆಗಾರರು. ಈ ಹಸಿ ಅಡಿಕೆನ ತೋಟದಲ್ಲಿ ಬೆಳೆದು ಅದನ್ನ ಒಂದ್ ಕಡೆ ಸಾಗಿಸಿ, ಅದನ್ನ ಎಡೆದು ಬೇಯಿಸಿ ಬಣ್ಣ ಕಟ್ಟಿ ಅದನ್ನ ಒಂದ್ ಕಡೆ ಗೋದಾಮ್ನಲ್ಲಿ ಸ್ಟಾಕ್ ಮಾಡಿ, ನಂತರ ಅದು ಒಣಗಿ ಏನಂತಾರೆ ಅದಕ್ಕೆ ಸಿಮೆಂಟ್ ಕಣದಲ್ಲಿ ಒಣಗಿದ ಮೇಲೆ, ಇಲ್ಲ ಚಾಪೆ ಅಂತೇಳಿ ಹಳ್ಳಿ ಕಡೆ ಏನ್ ಮಾಡ್ತೀವಿ, ಅದನ್ನ ಒಣಗಿದ ಮೇಲೆ ಒಂದ್ ಕಡೆ ಸ್ಟೋರ್ ಮಾಡ್ತೀವಿ. ನಮ್ಮಲ್ಲಿ ಲೇಬರ್ ಕೊರತೆ ಮತ್ತೆ ಸರಿಯಾದ ರೀತಿ ವೇಯಿಂಗ್ ತೂಕದ ಮಿಷನ್ಗಳು ರೈತರ ಹತ್ರ ಇರೋದಿಲ್ಲ. ಆ ಕೊರತೆ ಇರೋದ್ರಿಂದ ಕ್ಲಬ್ ಕ್ಲಬ್ ಆಗಿ 50 ಜನ 100 ಜನ ಒಂದೇ ಕಡೆ ಅದನ್ನ ದಾಸ್ತಾನು ಮಾಡಿ ಎಡೆದು ಬಣ್ಣ ಕಟ್ಟಿ ಅದನ್ನ ಮಾಡ್ತೀವಿ. ಅದು ನಮ್ಮ ಸಂತೋಷ್ ಸ್ನೇಹಿತರಾದಂತ ಸಂತೋಷ್ ಅವರ ಉಗ್ರಾಣದಲ್ಲಿ ಅದನ್ನ ಮಾಡ್ಕೊಂಡ್ ಬಂದಿದೀವಿ. ಈ ವರ್ಷನೂ ಅದೇ ರೀತಿ ಮಾಡಿದ್ದು. ಈಗಾಗಲೇ ಹದ ಮಾಡಿ ಒಬ್ಬೊಬ್ಬರದು ಎಕರೆಗೆ ಅವರವರು ಈಗ ಕೆಲವರು ಅರ್ಧ ಎಕರೆ, 2 ಎಕರೆ, 3 ಎಕರೆ, 4 ಎಕರೆ ಈ ತರ ತೋಟವನ್ನು ಹೊಂದಿದೀವಿ. ಅದರಂತೆ ಇಳುವರಿಗೆ ತಕ್ಕಂತೆ ಅದನ್ನ ಬೇಯಿಸಿ ಹದ ಮಾಡಿ ಆ ಗೋಡನಲ್ಲಿ ಅವರು ಗೋಡನ್ ಇರೋದ್ರಿಂದ ನಾವು ವೇಯಿಂಗ್ ಮಾಡಕ್ಕೆ ಮತ್ತೆ ಲೇಬರ್ ಇರೋದ್ರಿಂದ ಆ ಕಡೆ ಅದನ್ನ ದಾಸ್ತಾನು ಮಾಡಿದೀವಿ. ಏಕಾಏಕಿ ಈ ಇನ್ಕಮ್ ಟ್ಯಾಕ್ಸ್ ಏನಿದೆ, ಆದಾಯ ತೆರಿಗೆ ಇಲಾಖೆಯವರು ಏನ್ ಮಾಡಿದ್ರು ಅಂತಂದ್ರೆ, ಅದು ವರ್ತಕನ ಗೋಡನ್ನಲ್ಲಿ ಸೀಸ್ ಆಗ್ಬೇಕು, ಅದು ರೈತನ ಗೋಡನ್ನ ಸೀಸ್ ಮಾಡ್ತಾರೆ. ಅದಿನ್ನೂ ಪ್ರೊಸೆಸಿಂಗ್ ಹಂತದಲ್ಲಿರ್ತಕ್ಕಂಥದ್ದೇ ಇದು ಇನ್ಕಮ್ ಟ್ಯಾಕ್ಸ್ ಆದಾಯ ಮಿತಿ ವ್ಯಾಪ್ತಿಗೆ ಬರ್ಬೇಕು ಅಂತ ಹೇಳಿ ರೈತನ ದಾಸ್ತಾನು ಆಗಿರ್ತಕ್ಕಂಥ ಅಡಿಕೆಯನ್ನ ಸೀಸ್ ಮಾಡಿರ್ತಾರೆ. ನಾವು ಸೀಸ್ ಆದ್ರೂ ಸಹಿತ ಸಹಕರಿಸಿದೀವಿ, ಯಾವುದೇ ಕಾರಣಕ್ಕೂ ಅವ್ರದ್ದು ಯಾವುದೇ ಕರ್ತವ್ಯಕ್ಕೆ ಅಡ್ಡಿಪಡಿಸಿಲ್ಲ. ನಾವು ಅವ್ರೇನ್ ಸೀಸ್ ಮಾಡಿದ್ರು, ಗೋಡನ್ ಸೀಸ್ ಮಾಡಿದ ಮೇಲೆ ಸಂಬಂಧಪಟ್ಟಂತ ದಾಖಲೆಗಳನ್ನ ತಗೊಂಡು ಸಂಬಂಧಪಟ್ಟಂತ ಝೋನಲ್ ಆಫೀಸ್ ಏನಿದೆ ಇವತ್ತು ಹಾಸನದಲ್ಲಿ, ಆ ಕಚೇರಿ ಮುಂದೆ ಬಂದು AC DC ಸಂಬಂಧಪಟ್ಟವ್ರು ಏನಿದಿರಿ, ನಾನು ರೈತ ಅಂತ ಹೇಳಿ ನನ್ನ ದಾಖಲೆಗಳು ತಂದು ನಾನೇನ್ ಇಟ್ಟಿದ್ದೀನಿ ಅದನ್ನ ನಂದು ಅಂದ್ರೆ ಪ್ರೂವ್ ಮಾಡ್ಕೊಳ್ಳೋಕೆ ನಾನು ಬೆಳಿಗ್ಗೆಯಿಂದ ಬಂದು ಕಾಯ್ತಾ ಇದ್ದೀನಿ. ಅದೇ ಯಾವ AC DC ಎಲ್ಲೋ ಒಂದ್ ಕಡೆ ಕೂತ್ಕೊಂಡು 5 ಸ್ಟಾರ್ ಹೋಟೆಲ್ ಅಲ್ಲಿ AC ರೂಮಲ್ಲಿ ಕೂತ್ಕೊಂಡು ನಾವ್ ಏನ್ ಮಾಡ್ತಾ ಇದೀವಿ ಅಂತ ದೂರದಿಂದ ನೋಡ್ದಂಗೆ ಕಾಣ್ತಾ ಇದೆ. ತಕ್ಷಣ ನಮ್ಮಲ್ಲಿ ದಾಖಲೆಗಳನ್ನ ಎಂಕ್ವೈರಿ ಆಫೀಸರ್ ಏನಿದ್ದಾರೆ, ಅವ್ರು ಯಾರು ತನಿಖೆ ಮಾಡ್ಬೇಕು ಅಂತ ಹೇಳಿ ಸಂಬಂಧಪಟ್ಟ ಅಧಿಕಾರಿ ಏನಿದಾರೋ ಅವ್ರು ಕರ್ಸಿ ಒಳಗಡೆ ವಿಚಾರಣೆ ಮಾಡ್ಲಿ. ಅವ್ರಿಗೆ ಏನೇನ್ ದಾಖಲೆಗಳು ಬೇಕು ನಿಂದು ಅನ್ನೋದು ಪ್ರೂವ್ ಮಾಡ್ಕೊಳಪ್ಪ ಆಯ್ತು ಅಂತ ಹೇಳಿ ಕೇಳಲಿ. ನಾವು ಪಾಣಿ ಬೇಕಾ, FID ಬೇಕಾ, ಇಲ್ಲ ಅದಕ್ಕೆ ಏನಾದ್ರು ಆಧಾರ್ ಕಾರ್ಡ್ ಬೇಕಾ, ಇಲ್ಲ ನಂದು ಅನ್ನೋ ತೋಟನ ಸಂಬಂಧಪಟ್ಟ ಅಧಿಕಾರಿಗಳನ್ನ ಎಂಕ್ವೈರಿ ಮಾಡಿಸ್ತಾರ, ಮಾಡ್ಕೊಳ್ಳಿ, ನಮ್ಗೇನ್ ಬೇಜಾರಿಲ್ಲ. ನೂರಾರು ಜನ ರೈತರು ಕೆಲಸ ಬಿಟ್ಟು ನಮ್ದೇ ಆದ ಒತ್ತಡಗಳನ್ನ ಬಿಟ್ಟು ಇವತ್ತು ಕಚೇರಿ ಮುಂದೆ ಬಂದಿದೀವಿ. ನಮಗೆ ಕುಡಿಯಕ್ ನೀರಿಲ್ಲ, ಇಲ್ಲ ವ್ಯವಸ್ಥೆಗಳು ಸರಿ ಇಲ್ಲ. ಈ ಅಧಿಕಾರಿಗಳು ನಂದೇ ಏನೋ ಕಚೇರಿ, ನಾನೇ ಏನೋ ಸಾರ್ವಭೌಮ ಅನ್ನೋ ತರ ನಡ್ಸ್ಕೊಂಡಿರ್ತಾರೆ. ದಯಮಾಡಿ 3 ಗಂಟೆ ತನಕ ನಾವು ಸಂಬಂಧಪಟ್ಟ ಅಧಿಕಾರಿ ಮೀಟಿಂಗು ಅದು ಇದು ಅಂತ ಹೇಳ್ತಾರೆ, ಬರ್ತೀವಿ ಅನ್ನೋದು ಹೇಳಿದೀವಿ ನಾವು. ಮಾಲೀಕನ ನಾನು ಮಾಲೀಕತ್ವವನ್ನು ಪ್ರೂವ್ ಮಾಡ್ಕೊಳಕ್ ಬರ್ತೀನಿ ಅಂದ್ರೆ ಇವ್ರು ಮುಣ್ಚ್ಕೊಂಡು ಹೋಗುವಂತ ಕೆಲಸ ಏನು? ಹಾಗಾದ್ಮೇಲೆ ಏನೋ ಒಂದ್ ಕಡೆ ಅದನ್ನ ಹೇಳೋದ್ ಬೇಡ, ಒಂಥರ ಡಿಮ್ಯಾಂಡ್ ಮಾಡ್ದಂಗೆ ಅದೇನೋ ಕಾಣ್ತದೆ. ಈ ಸಬೂಬು ಕಾಲಹರಣ ಮಾಡೋದು ತತಾಯಿಸೋದ್ರಿಂದ ನಾವೇನು ಹೆದರಿ ಹಿಂದೆ ಹೋಗೋದಿಲ್ಲ. ಕರೆಕ್ಟ್ ಇದೀವಿ, ಮಾಲೀಕತ್ವ ಇದೀವಿ, ಮಾಲೀಕತ್ವಕ್ಕೆ ದಾಖಲೆಗಳನ್ನ ತಂದಿದೀವಿ, ಪ್ರೂವ್ ಮಾಡ್ಕೊಳಕ್ ರೆಡಿ ಇದೀವಿ. ಇವ್ರು ಎಂಕ್ವೈರಿ ಆಫೀಸರ್ ಒಬ್ಬೊಬ್ಬರನ್ನೇ ಕರೆದು ಬೇಕಾದ್ರೆ ದಾಖಲೆಗಳನ್ನ ಪರಿಶೀಲನೆ ಮಾಡ್ಲಿ. ಒಂದ್ ಪಕ್ಷ 3 ಗಂಟೆ ಒಳಗಡೆ ಅವ್ರು ಏನಾದ್ರು ಎಂಕ್ವೈರಿ ಕೊಡ್ಲಿಲ್ಲ ಅಂದ್ರೆ ಪೊಲೀಸ್ ಪರ್ಮಿಷನ್ ಮಾಡ್ಕೊಂಡು ಈ ಕಚೇರಿನ ಬಂದ್ ಮಾಡಿ ನ್ಯಾಯ ಕೇಳೋರಿದೀವಿ. ದಯಮಾಡಿ ಪತ್ರಿಕೆಯವ್ರು ನಮ್ಮನ್ನು ಸಹಕರಿಸಿ ಇವತ್ತು ಬಂದಿರತಕ್ಕಂಥ ಅಜೆಂಡಾ ಉದ್ದೇಶಗಳನ್ನ ಕೇಳ್ತೀರಿ. ನಿಮ್ಗೂ ಸಹಿತ ನಮಸ್ಕಾರ. ಯೋಗಣ್ಣ, ರೈತ ಸಂಘದ ಅಧ್ಯಕ್ಷರು, ಅರಕಲಗೂಡು.
ನಮ್ಮ ಅರಕಲಗೂಡು ತಾಲೂಕು ಮತ್ತೆ ಹುಣಸೂರು ತಾಲೂಕು ನಾವೆಲ್ಲ ಅಡಿಕೆಯನ್ನ ಹಸಿ ಕಾಯಿಯನ್ನ ಒಂದು ಜಾಗ ತಯಾರು ಮಾಡ್ಲಿಕ್ಕೆ ಕೊಟ್ವಿ. 1 ಕ್ವಿಂಟಾಲ್ ಹಸಿ ಅಡಿಕೆ ಕೊಟ್ರೆ ಅವ್ರು ನಮ್ಗೆ 12 ಕೆಜಿ ಒಣ ಅಡಿಕೆ ನಮ್ಗೆ ಕೊಡಬೇಕು. ನಾವು ರೈಟ್ ಬಂದಾಗ ಅದನ್ನ ಎತ್ಕೊಂಡು ನಾವು ಸೇಲ್ ಮಾಡ್ಕೊಂಡು ನಮ್ಮನೆ ಏನ್ ನಮ್ಮ ವ್ಯವಹಾರಗಳಿದಾವೆ ಅದನ್ನ ನಮ್ಮ ತೀರಿಸ್ಕೊಳ್ತೀವಿ. ಈ ರೀತಿ ನಡೀತಾ ಇದೆ ನಮ್ಗೆ. ಅದು ಒಂದ್ ಜಾಗ ಇರೋದೇ ತಪ್ಪು ಅಂತ ಹೇಳ್ಬಿಟ್ಟು ಇವ್ರು ಬೀಗ ಹಾಕೊಂಡು ನಮ್ಮ ಎಲ್ಲ ಮಾಲನ್ನು ಇವ್ರು ಬೀಗ ಹಾಕಿ ಸೀಸ್ ಮಾಡಿ ಬಂದ್ಬಿಟ್ರೆ ಅದಕ್ಕೇನು ಸರಿ ಸಲ್ವೇಷನ್? ಬೀಗ ಹಾಕಿ ಬಂದಾಯ್ತು, ನಾವೆಲ್ಲ ಇಲ್ಲಿಗೆ ಬನ್ನಿ, ಡಾಕ್ಯುಮೆಂಟ್ ತಗೊಬನ್ನಿ. ಅದಕ್ಕೆ ನಮ್ದು RTCಗಳು ಎಲ್ಲರದು ಇದೆ. ಅದಕ್ಕೆ ಏನೇನು ಸಂಬಂಧಪಟ್ಟ ದಾಖಲೆ ಬೇಕು ಅದು ಕೂಡ ಎಲ್ಲ ರೈತರು ನಾವು ಕೊಡಕ್ ಸಿದ್ಧವಾಗಿದ್ದೀವಿ. ಇದೆ ನಮ್ಮ ಮಾಲನ್ನ ನಮಗೆ ಬಿಡಿಸ್ಕೊಟ್ರೆ ಸಾಕು. ಇಲ್ಲಿ ಬಂದ್ರೆ ಅವ್ರು ಕೇಳೋರೆ ನಮ್ಗೆ ರೆಸ್ಪಾನ್ಸ್ ಮಾಡೋರೆ ಇಲ್ಲ. ಅಧಿಕಾರಿಗಳು ಅಲ್ಲಿದ್ದೀನಿ, ನಾನು ಇಲ್ಲಿದ್ದೀನಿ, ಸ್ವಿಚ್ ಆಫ್ ಮಾಡ್ಕೊಂಡು ಇವ್ರು ಕೂತ್ಕೊಂಡ್ರೆ ಇದೆಲ್ಲ ನಮ್ಮ ರೈತರಿಗೆ ಕೊಡುವಂತ ತೊಂದರೆ ಅಲ್ವಾ? ದಯವಿಟ್ಟು ಇದನ್ನ ಮಾಡಬಾರ್ದು. ನೀವು ನಮ್ಮನ್ನೆಲ್ಲ ಸ್ವಲ್ಪ ಶಕ್ತಿ ತುಂಬಿ ಸಹಕರಿಸಿ ನಮ್ಮ ಮಾಲನ್ನು ನಮ್ಗೆ ಬಿಟ್ಕೊಡೋ ರೀತಿ ಮಾಡಿ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ನಾನು ಧನ್ಯವಾದ ಮಾಡಿ ನಾನು ಕೇಳ ಬಂದಿದ್ರು ಹಿಂದೆ ಯಾರು ಬಂದಿದ್ದೆ?
ಹಿಂದೆ ಈ ರೀತಿ ಯಾರು ಬಂದಿದ್ದ ಅಧಿಕಾರಿಗಳು? ಹಿಂದೆ ಹಿಂದೆ ಹಿಂದೆ
ರೈತರು ಮಾತ್ರ ಇಲ್ಲಿವರೆಗೆ ಯಾವಾಗಲೂ ಮಾಡಿಲ್ಲ.
ಯಾರು ಬಂದಿದ್ದಿಲ್ಲ,
ಅವ್ರ ಮಾತಾಡ್ಬೇಕು.
ಯಾರು ಬಂದಿಲ್ಲ ಸರ್, ಇದುವರೆಗೂ ಯಾರೂ ಬಂದಿಲ್ಲ.
ಬೆಳಿಗ್ಗೆ ಇದೇ ಫಸ್ಟ್ ಬಂದಿಲ್ಲ ಅಂತೀರಿ, ಏನು ಈ ತರ ಯಾಕೆ ಬಂದ್ರು ಅಂತ ಗೊತ್ತಿಲ್ಲ.
ಸುಮ್ಮನೆ ಬಂದ್ರು ಇಲ್ಲಿ ಯಾಕೆ ಮಾಲ್ ಇಟ್ಟಿದ್ದೀರಿ ಒಟ್ಟಿಗೆ ಅಂತ ಹೇಳ್ಬಿಟ್ಟು ಲಾಕ್ ಮಾಡಿದ್ದಾರೆ.
ಒಟ್ಟಿಗೆ ಒಂದೇ ಗೋಡನ್ ಇದೆಯಾ?
ಒಂದ್ ಗೋಡನ್ ಇದೆ, ನಾವೆಲ್ಲ ಸೇರಿ ಒಂದ್ ಮನೇಲಿ ಇಟ್ಕೊಂಡಿದ್ದೀವಿ.
ಅಂದಾಜು ಎಷ್ಟು ಬೆಲೆ ಬೀಳುತ್ತೆ?
ಅದು ನಮ್ಮೆಲ್ಲ ಒಂದ್ 200 ಜನ ರೈತರ ಮಾಲ್ ಒಂದ್ ಜಾಗ, ಒಂದು ಕಡಿಮೆ ಅಂತ ಹೇಳಿದ್ರೆ ಒಂದು 5-6 ಕೋಟಿ ಮಾಲ್ ಇದೆ ಸರ್, 6 ಕೋಟಿ ಮಾಲ್.
ಎಷ್ಟು ಎಷ್ಟು ಕ್ವಿಂಟಲ್? ಇದು 6 ಕೋಟಿ
ಅದಕ್ಕೆ ಇವ್ರು ಬೀಗ ಹಾಕಿದ್ಮೇಲೆ ಒಂದು ಸೆಕ್ಯೂರಿಟಿನೂ ಇಟ್ಟಿಲ್ಲ. ಯಾರೋ ಹಿಂದ್ಗಡೆ ಬಾಗಿಲು ಹೊಡೆದ್ಬಿಟ್ಟು ತುಂಬ್ಕೊಂಡು ಹೋದ್ರು ನಮ್ಮ ಮಾಲಿಗೆ ದಿಕ್ಕೇ ಇಲ್ಲ. ಆ ರೀತಿ ಇದೆ. ಆ ರೀತಿ ಆದ್ರೆ ನಮ್ಮ ಬಡವ್ರ ಹೊಟ್ಟೆ ಮೇಲೆ ಸುಮ್ನೆ ಕಲ್ಲಾಕ್ದಂಗ ಆಗುತ್ತೆ. ಆಮೇಲೆ ಇವ್ರ ಅಧಿಕಾರಿಗಳು ಎಲ್ಲ ಕೂತ್ಕೊಂಡು ನಮ್ಮ ಮಾಲಿಗೆ ಯಾರು ಹೊಣೆ?
ಎಲ್ಲ ಅಡಿಕೆನೆ ಅಡಿಕೆ ಮುಂದೆ ನೋಡಕ್ ಬಂದಿದೆ.
ಎಲ್ಲ ಅಡಿಕೆನೆ. ಮುಂದೆ ನಮ್ಮ ಮಾಲ್ ನಮಗ್ ಬಿಟ್ಕೊಟ್ರೆ ಸಾಕು, ನಮ್ಗೆ ಅದಕ್ಕೇನಿಲ್ಲ. ನಾವು ನಮ್ಮ ಮಾಲ್ ನಾವು ಎತ್ಕೊಂಡು ಹೋಗ್ತೀವಿ.
ಅವರೆಲ್ಲ ಕೊಡದಿದ್ರೆ
ಉಗ್ರ ಹೋರಾಟ ಮಾಡಿ
ಉಗ್ರ ಹೋರಾಟ ಮಾಡ್ತೀವಿ ಸರ್,
ಏನೋ ಮಾತಾಡೋದು.
ಉಗ್ರ ಹೋರಾಟ ಮಾಡ್ತೀವಿ. ನಮ್ಮ ಮಾಲ್ ನಾವು ಪಡ್ಕೊಳ್ಳೇಬೇಕು, ನಮ್ ಜೀವನಕ್ಕೆ ಅದೇ ದಾರಿ. ಈಗ ನಮ್ಮ ಮನೆಗಳಲ್ಲಿ ಮದುವೆ ಇದಾವೆ, ಒಂದೇನೋ
ನಾವು ಒಂದೇ ಕಡೆ ಪ್ರತಿ ವರ್ಷ ಒಂದೇ ಕಡೆ
ಒಂದೇ ಕಡೆ ಪ್ರೊಸೆಸ್ ಮಾಡಿ ಏನ್ ಮಾಡ್ತೀವಿ?
ಎಲ್ಲಾ ರೈತರು ಅಲ್ಲ ಸರ್, ಕೆಲವು
ಎಲ್ಲ ಇದ್ದಾರೆ.
50 ಕ್ವಿಂಟಾಲ್
ರೈತರು ಅವ್ರವ್ರಿಗೆ ಅಡಿಕೆ ಕೊಡೋರು ಮಾತ್ರ. ಒಟ್ಟಿ ಅಡಿಕೆ ಯಾರು ಕೊಡ್ತೀವಿ ಅವ್ರಿಗೆ ಒಣ ಅಡಿಕೆ ಕೊಡಬೇಕು.
50 ಕ್ವಿಂಟಾಲ್ 100 ಕ್ವಿಂಟಾಲ್ ಒಂದ್ ಜಾಗ ಸೇರಿಸಿ ಸುಲ್ದಿ ಬೇಯಿಸ್ಲಿಕ್ಕೆ ಆಗಲ್ಲ. ಆದ್ರಿಂದ ನಾವೆಲ್ಲ ಸೇರಿ ಒಟ್ಟಿಗೆ ಒಂದು ಜಾಗ ಸುಲಿಸ್ತೀವಿ. ಸುಲ್ಸಿ ಬೇಯಿಸಿ ನಮ್ಮ ಮಾಲ್ನ ಅಲ್ಲೇ ಸ್ಟೋರ್ ಮಾಡ್ಕೋತೀವಿ. ಎಲ್ಲ ಕಡೆ ಇಡಕ್ಕಾಗೋದಿಲ್ಲ.
ಸುಲ್ದಿರೋದು ಈಗ ಸುಲ್ದಿದ್ದಾರೆ, ಅಡಿಕೆ ರೆಡಿ ಇರೋದು.
ಸುಲ್ದಿ ರೆಡಿ ಇರೋದು, ಒಣಗಿರೋದು ರೆಡಿ ಇರೋದು.
ಇಲ್ಲಿ ಎಲ್ಲಿ ಕಟ್ತಾ ಇದ್ದೀಗ
ಅದನ್ನ ಮಾರಾಟ ಎಲ್ಲಿಗೆ ರೈಟ್ ಬಂದಾಗ ನಾವು ಶಿವಮೊಗ್ಗ ಹೋಗ್ತೀವಿ. ಆಪ್ಕೋಸ್ಗೋ ಕ್ಯಾಂಪ್ ಹೋಗೋ, ರಾಮನಾಥಪುರದಲ್ಲಿ ಕ್ಯಾಂಪ್ ಇದೆ, ಅಲ್ಲೋ ಏನ್ ಬೇರೆ ಇರುತ್ತೆ ಅದು.
ಏನ್ ಬೇರೆ ಇರುತ್ತೆ?
ಯಾಕಂದ್ರೆ ಸ್ವಲ್ಪ ಹೆಚ್ಚುವರಿ ಆಗುತ್ತೆ ಒಂದು ಆಸೆಯಿಂದ ಒಂದ್ ಜಾಗ ಇಡ್ತೀವಿ.
ಅಲ್ಲ, ಸ್ಥಳಕ್ಕೆ ಬಂದಾಗ ಅಧಿಕಾರಿಗಳು ನೀವು ಆಪಾದ ಮಾಡಲಿಲ್ವಾ?
ಕೇಳೋ ಹೊತ್ತಿಗೆ ನೀವೇನಿದ್ರು ಅಲ್ಲಿಗೆ ಬನ್ನಿ, ಅಡ್ಡಿಪಡಿಸಬಾರ್ದು.
ಅಲ್ಲ, ಏನಕ್ಕೆ ಮಾಡ್ತಿದ್ದೀರಾ ನೀವು ಅಂತ ಕೇಳ್ತಾರೆ.
ಕೇಳಿದ್ವು, ನಾವೇ ಕೇಳಿದ್ವು.
ಅವರೇನಂದ್ರು?
ಅವ್ರು ಇಲ್ಲ ಇಲ್ಲ ನಮ್ಗೆ ಏನೋ ಇನ್ಫಾರ್ಮೇಶನ್ ಬಂದಿದೆ, ನಾವ್ ಇದನ್ನ ಲಾಕ್ ಮಾಡ್ಲೇಬೇಕು, ನೀವು ಅಲ್ಲಿ ಏನಿದೆ ನಿಮ್ ಡಾಕ್ಯುಮೆಂಟ್, ನಿಮ್ಮ RTCಗಳಿದಾವೆ ತಕೊಂಡ್ ಬನ್ನಿ ಅಂತ ಹೇಳಿ ಇಷ್ಟು ಹೇಳಿದ್ರು.
ನಿಮ್ಮ ಹೆಸರು?
ಇಮ್ರಾನ್ ಮಕ್ತಾರ್ TP member ಕೊಡೋಣ.
ಇಲ್ಲಿ ಎಷ್ಟು ಜನ ರೈತರು ಇದೆ ಒಟ್ಟಿಗೆ?
ಒಂದ್ 200 ಜನ ರೈತರು ಇದ್ದಾರೆ ಸರ್, ಸುಮಾರು 200 ಜನ ರೈತರು ಮಾಲ್.
200 ಜನ ರೈತರು ಮಾಲಿಗೆ ಅವರೇ ನಾಲ್ಕೈದು ಜನ ಹೆಸರು ಹೇಳಿ.
ಎಲ್ಲ ಇದೆ. ನಮ್ಮ ಶಿವಣ್ಣ ಕೆರೆಕೋಡಿ, ಇಮ್ರಾನ್ ಮುಕ್ತಾರ್, ಮತ್ತೆ ನಾಗೇಶು, ಇನ್ನು ಹಲವಾರು, ಸಣ್ಣಯ್ಯ, ಮತ್ತೆ ನಮ್ಮ ಬೆಳವಾಡಿ ಮಂಜು, ಎಲ್ಲರದು ಇದೆ ಸರ್.
ಅದೇ ಹೆಸರು ಹೇಳಿ, ನೀವು ಹೆಸರು ಹೇಳಿ.
ಇನ್ನು.